ಓಕೆ ಒಂದು ದರ್ಶನ್ ಬಗ್ಗೆ ಇಷ್ಟು ದಿನ ಮಾತಾಡಿಲ್ಲ ಓಕೆ ಎಲ್ಲರೂ ಇಲ್ಲಿ ಬಂದಿದ್ದೀರಾ ನಾನು ಯೂಶಲಿ ಈ ತರ ವಿಷಯಗಳ ಮಾತಾಡಕ್ಕೆ ಹೋಗಲ್ಲ ಬಟ್ ಏನಿದೆ ಇಲ್ಲಿ ಇಲ್ಲಿ ಮೂರು ದರ್ಶನ್ ರೀ ಒಬ್ರು ನೆನ್ನೆಯ ದರ್ಶನ್ ಅಂದರೆ ನಮ್ಗೆ ಬಹಳ ಮಜಾ ಕೊಟ್ಟಂತಹ ಸೂಪರ್ ಸ್ಟಾರ್ ಅವರ ಚಿತ್ರಗಳು ಫ್ಯಾಂಟಾಸ್ಟಿಕ್ ದರ್ಶನ ವೀಕೆಂಡ್ ಏಕೆಂದ್ರೆ ರಮೇಶ್ ಸೇರಲು ಕೂತು ಆ ದರ್ಶನ ಒಬ್ಬರು ಅವರು ನೆನೆಯ ದರ್ಶನ ಒಬ್ಬರು ಇದ್ದಾರೆ ಇವತ್ತಿನ ದರ್ಶನ ಒಬ್ಬರು ಇದ್ದಾರೆ ನಮ್ಮೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗಬೇಕಾದ ಸಾಕ್ಷಿ ಆ ತಪ್ಪನ್ನು ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಕಾನೂನು ಅದಾಗುತ್ತೆ ಬಟ್ ಇದೆಲ್ಲದಕ್ಕಿಂತ ಇನ್ನೊಬ್ಬ ಇದ್ದಾರೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದ್ದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಅದಕ್ಕೆ ಶಿಕ್ಷೆ ಇದ್ದರೆ ಅದನ್ನು ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆಯ ದರ್ಶನ್ ಏನು ಮಾಡ್ತಾರೆ ಅನ್ನೋದು ಭಾಳ ಭಾಳ ಇಂಟ್ರೆಸ್ಟಿಂಗ್ ಈಗ ಲೈಫಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ ನೋ ಯು ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ ಲೈಫಲ್ಲಿ ಆ ಬೋರ್ಡ್ ಇಲ್ಲ ಲೈಫಲ್ಲಿ ಯಾವ ಬೇಕಾದ್ರೂ ಯೂ ಟರ್ನ್ ಮಾಡಿ ನೀವು ಏನು ಬೇಕಾದ್ರೂ ಮಾಡ್ಬೋದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿಕ್ ಈ ತಪ್ಪಿಗೆ ಆಗಬೇಕಾದ ಶಿಕ್ಷೆ ಹಾಗೇ ಆಗುತ್ತೆ ಅದು ನಿಯಮ ಕೂಡ ದಟ್ ಇಸ್ ಟ್ರೂ ಬಟ್ ಇದೆಲ್ಲ ಆದಮೇಲೆ ಒಂದು ಚಾನ್ಸ್ ಇದೆ ಟು ಕರೆಕ್ಟ್ ಆ್ಯಂಡ್ ಏನು ಆ ಒರಿಜಿನಲ್ ನೆನ್ನೆಯ ದರ್ಶನ ಮತ್ತು ನಮ್ಮ ಮನಸ್ಸಲ್ಲಿ ವಾಪಸ್ ಬರೋ ಥರ ಚಾನ್ಸಸ್ ಇರುತ್ತೆ ಅದು ನಾಳೆ ಕಾದು ನೋಡೋಣ ಆ ದರ್ಶನ್ ಏನು ಮಾಡ್ತಾರೆ ಅನ್ನೋದೇ ನನಗೀಗ ಬಟ್ ಇವತ್ತಿನ ಮಟ್ಟಿಗೆ ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ ಸಲ ತುಂಬ ಒಳ್ಳೆ ಮಾತು ಹೇಳಿದ್ರು ಅವರು ಅವ್ರು ಹೇಳಿದರು ಆಗ ಐ ಥಿಂಕ್ ಇಟ್ ವಾಸ್ ರೀಗನ್ ರೀಗನ್ ಯು ಎಸ್ ಪ್ರೆಸಿಡೆಂಟ್ ಆಗಿದ್ದರು ಅವರು ನಾಜಿ ಕ್ಯಾಂಪ್ ನೋಡಕ್ಕೆ ಹೋಗ್ಬಿಟ್ರು ಇಸ್ರೇಲಿ ಪ್ರೈಮ್ಸ್ ಏನು ಸರ್ ನಿಮಗೆ ಗೊತ್ತಿರೋ ವ್ಯಕ್ತಿ ಇಂಥ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ರು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿಯಾಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯನ್ನೋ ಕಾರಣಕ್ಕೆ ಆ ತಪ್ಪಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನನಗೆ ತಿನೇ ಗೊತ್ತಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ ಅಂತ ಆ ಥರ ಒಂದು ಒಂದು ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಸಿಕ್ಕಾಕೊಂಡಿದ್ವಿ ಸಲತ್ತಿಸಿ ಓಕೆ ರೈಟ್ ಥ್ಯಾಂಕ್ ಯು ಆಲ್ ಥ್ಯಾಂಕ್ ಯು ಆಲ್ ಥ್ಯಾಂಕ್ ಯು ಆಲ್